ಸ್ನೇಹಿತರೆ ನಮಸ್ತೆ. ಭಾರತದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಮುಸ್ಲಿಂ ಮಹಿಳೆಯು ಕೂಡ ಗರ್ವದಿಂದ ಹೇಳಿ ಭಾರತ್ ಮಾತಾ ಕಿ ಜೈ ಅಂತ. ಭಾರತದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಪ್ರತಿಯೋರ್ವ ಮುಸ್ಲಿಂ ಮಹಿಳೆಯು ಹೇಳಿ ವಂದೇ ಮಾತರಂ ಅಂತ. ಭಾರತವಲ್ಲದೆ ನೀವು ಬೇರೆ ಎಲ್ಲಾದರೂ ಇದ್ದಿದ್ರೆ ಇಸ್ಲಾಂ ರಾಷ್ಟ್ರಗಳಲ್ಲಿ ನಿಮ್ಮ ಪರಿಸ್ಥಿತಿ ಎಂಥದ್ದು ಗೊತ್ತಾ? ಇವತ್ತು ಅಫ್ಘಾನಿಸ್ತಾನದಲ್ಲಿ ಮುಸ್ಲಿಂ ಮಹಿಳೆಯರ ಪರಿಸ್ಥಿತಿ ಹೇಗಿದೆ ಗೊತ್ತಾ? ಆದರೂ ಕೂಡ ಭಾರತವನ್ನು, ಇಲ್ಲಿಯ ಸರ್ಕಾರಗಳನ್ನು ದ್ವೇಷಿಸ್ತಾ ಇರ್ತಕ್ಕಂಥ ಭಾರತದಲ್ಲಿರ್ತಕ್ಕಂಥ ಮುಸ್ಲಿಂ ಮಹಿಳೆಯರಿಗೆ ನಾನು ಕೇಳಲಿಕ್ಕೆ ಇಷ್ಟಪಡ್ತೀನಿ, ಆ ಕಾನೂನುಗಳನ್ನು ನೀವು ಸ್ವೀಕರಿಸ್ತೀರಾ? ಆ ಶಾಂತಿಯ ಧರ್ಮ ಅಂತ ಹೇಳಿಕೊಳ್ಳುವ, ಮಹಿಳೆಯರಿಗೆ ನಾವು ಗೌರವ ಕೊಡ್ತೀವಿ ಅಂತ ಹೇಳಿಕೊಳ್ಳುವ ಮುಸ್ಲಿಮರು ಇವತ್ತು ಅಫ್ಘಾನಿಸ್ತಾನದಲ್ಲಿ ಅಲ್ಲಿರ್ತಕ್ಕಂಥ ಮಹಿಳೆಯರನ್ನು ಎಂಥ ಪರಿಸ್ಥಿತಿಗೆ ತಳ್ಳಿದ್ದೀರಿ ನೀವು? ಸ್ನೇಹಿತರೆ, ಅಲ್ಲಿ ಇವತ್ತು ಶರಿಯಾ ಕಾನೂನುಗಳನ್ನು ಒಳಪಡಿಸಿದ್ದಾರೆ. ಅಲ್ಲಿ ಪರಿಸ್ಥಿತಿ ಹೇಗಿದೆ ಗೊತ್ತಾ ಸ್ನೇಹಿತರೆ? ನಾವು ಬೇರೆ ಬೇರೆ ದೇಶಗಳಲ್ಲಿ ಹಲವಾರು ರೀತಿ ಸೋಂಕುಗಳು, ಸಾಂಕ್ರಾಮಿಕ ರೋಗಗಳು ಬಂದಾಗ ಭಯಪಡ್ತೀವಿ, ಎಲ್ಲಿ ಭಾರತಕ್ಕೂ ಬಂದ್ಬಿಡುತ್ತೋ ಅಂತ. ಎಲ್ಲೋ ಕೊರೋನಾ ಬಂದಾಗ ನಾವು ಭಯಪಡ್ತೀವಿ, ಎಲ್ಲಿ ಇದು ಭಾರತಕ್ಕೂ ಬಂದ್ಬಿಡುತ್ತಪ್ಪ ಅಂತ. ಎಲ್ಲೋ ಮತ್ಯಾವುದೋ ರೋಗ ಬಂದಾಗ ಅಯ್ಯೋ ಎಲ್ಲಿ ಭಾರತಕ್ಕಿದು ಒಕ್ಕರಿಸಿ ಬಿಡುತ್ತಪ್ಪ ಅಂತ ಭಯಪಡ್ತೀವಿ. ಕೇವಲ ಸಾಂಕ್ರಾಮಿಕ ರೋಗಗಳಿಗೆ ಮಾತ್ರ ಅಲ್ಲ, ಹೆಣ್ಣಿನ ವಿರುದ್ಧ ಹೆಣ್ಣಿನ ಸ್ವಾತಂತ್ರ್ಯವನ್ನು ಕಸಿದುಕೊಳ್ಳುವ ಕಾನೂನುಗಳನ್ನು ನೋಡಿದಾಗ ಅದೆಲ್ಲಿ ನಮ್ಮ ಭಾರತಕ್ಕೂ ಒಕ್ಕರಿಸಿ ಬಿಡುತ್ತೋ ಅನ್ನೋ ಭಯ ನಮ್ಮನ್ನು ಕಾಡುತ್ತೆ. ಭಾರತದ ಪರವಾಗಿ ಇಂತಹ ಕಾನೂನುಗಳು ಭಾರತದಲ್ಲಿ ಹೆಜ್ಜೆ ಇಡದಂತೆ, ಇಂತಹ ಅಕ್ರಮಕಾರಿಯಾಗಿರ್ತಕ್ಕಂಥ, ಹೆಣ್ಣನ್ನು ದ್ವೇಷಿಸುವಂತಹ, ಹೆಣ್ಣಿಗೆ ಗೌರವ ಕೊಡದೇ ಇರತಕ್ಕಂಥ ಇಸ್ಲಾಂ ಯಾವತ್ತೂ ಕೂಡ ಭಾರತದಲ್ಲಿ ಸ್ವತಂತ್ರ ಸರ್ಕಾರವನ್ನು ರಚಿಸಬಾರ್ದು ಅಂತಲೇ ನಾವು ಹೇಳ್ತೇವೆ. ಯಾಕೆ ಅಂದರೆ ಯಾವಾಗ ಇಸ್ಲಾಂ ಸ್ವಾತಂತ್ರ್ಯ ಸರ್ಕಾರವನ್ನು ಭಾರತದಲ್ಲಿ ರಚಿಸುತ್ತೋ ಅವತ್ತು ಅವರು ಶರಿಯಾ ಕಾನೂನುಗಳನ್ನು ತರ್ತಾರೆ. ಹಾಗಾದರೆ ಏನದು ಶರಿಯಾ ಕಾನೂನು? ಇವತ್ತು ಅಫ್ಘಾನಿಸ್ತಾನದಲ್ಲಿ ಏನನ್ನ ಕಾನೂನುಗಳನ್ನು ಜಾರಿಗೆ ತಂದಿದ್ದಾರೆ ಅನ್ನೋದು ಗೊತ್ತಾ ನಿಮಗೆ ಸ್ನೇಹಿತರೆ? ಅಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳು ತಮ್ಮ ರಕ್ತ ಸಂಬಂಧಿಗಳನ್ನು ಬಿಟ್ಟು ಮತ್ತೆ ಯಾವ ಪುರುಷನನ್ನು ಕೂಡ ಕಣ್ಣೆತ್ತಿ ನೋಡುವಂಗಿಲ್ಲ. ಇದು ಮಹಿಳೆಯರಿಗೆ ಕೊಡ್ತಂಥ ಗೌರವನ, ಸ್ವಾತಂತ್ರ್ಯನ? ತೆಳುವಾದ ಬಟ್ಟೆಯನ್ನು ಧರಿಸುವಂತಿಲ್ಲ. ಭಾರತಕ್ಕೂ ಭಾರತದಲ್ಲಿರ್ತಕ್ಕಂಥ ಸ್ವಾತಂತ್ರ್ಯಕ್ಕೂ, ಇಲ್ಲಿ ಭಾರತದಲ್ಲಿ ಮುಸ್ಲಿಂ ಮಹಿಳೆಯರು ಈಗಿದ್ದಾರೆ ಅಂತ ಅಂದರೆ ಅದಕ್ಕೆ ಕಾರಣ ಮುಸ್ಲಿಂ ಪುರುಷರಲ್ಲ, ಹಿಂದೂಗಳು ಮತ್ತು ಭಾರತದ ಸಂವಿಧಾನ. ಯಾಕೆ ಅಂತ ಅಂದರೆ ಇಲ್ಲಿ ಆ ರೀತಿ ಕಾನೂನು ತರಲಿಕ್ಕೆ ನಾವು ಹಿಂದೂಗಳು ಯಾವತ್ತೂ ಕೂಡ ಬಿಡೋದಿಲ್ಲ. ಮುಸ್ಲಿಂ ಹೆಣ್ಣು ಮಕ್ಕಳು ಕೂಡ ನಮ್ಮ ಅಕ್ಕ ತಂಗಿಯರಂತಾನೆ, ಅದು ಯಾವುದೇ ಕಾರಣಕ್ಕೂ ಬರೋದಕ್ಕೆ ನಾವು ಬಿಡೋದಿಲ್ಲ. ಎಂಥ ಕಾನೂನು ರೀ ಅದು, ನಾಚಿಕೆಗೆಟ್ಟಿನ ಕಾನೂನು. ಆಧುನಿಕ ಜಗತ್ತಿನಲ್ಲೂ ಕೂಡ ಅಂತಹ ಎಷ್ಟು ಕಠಿಣವಾದ ಶಿಕ್ಷೆಯನ್ನು ಕೊಡ್ತೀರಾ ನೀವು? ತೆಳುವಾದ ಬಟ್ಟೆ ಧರಿಸುವಂತಿಲ್ಲ, ಮುಖ ತೋರಿಸುವಂತೆ ಬಟ್ಟೆ ಧರಿಸುವಂತಿಲ್ಲ, ಬಿಗಿಯಾದ ಬಟ್ಟೆಗಳನ್ನು ಧರಿಸುವಂತಿಲ್ಲ. ಒಂದು ಹೆಣ್ಣಿನ ಸ್ವಾತಂತ್ರ್ಯವನ್ನು ಸಂಪೂರ್ಣವಾಗಿ ಕಿತ್ಕೊಂಡಿದ್ದಾರಲ್ರಿ. ಗಾಂಧಿ ಇದ್ದಿದ್ರೆ ಈಗ ಏನು ಹೇಳ್ತಿದ್ರಪ್ಪ ಅಫ್ಘಾನಿಸ್ತಾನದ ಬಗ್ಗೆ? ಗಾಂಧೀಜಿ ಇರಬೇಕಿತ್ತೀಗ. ನಾನು ಬಹಳ ಉತ್ಸಾಹ ಇದೆ ನನಗೆ. ಗಾಂಧೀಜಿ ಇದ್ದಿದ್ರೆ ಈಗ ಏನು ಹೇಳ್ತಿದ್ರು ಅನ್ನೋದಕ್ಕೆ ಕ್ಯೂರಿಯಾಸಿಟಿ ನನಗೆ ಬಹಳ ಇದೆ. ಏನು ಹೇಳ್ಬೋದಿತ್ತು ಗಾಂಧೀಜಿ ಈಗ ಅಫ್ಘಾನಿಸ್ತಾನದ ಬಗ್ಗೆ? ಹೆಣ್ಣು ಮಕ್ಕಳು ಬಿಗಿಯಾದ ಬಟ್ಟೆಯನ್ನು ಧರಿಸುವಂತಿಲ್ಲ, ತೆಳುವಾದ ಬಟ್ಟೆಯನ್ನು ಧರಿಸುವಂತಿಲ್ಲ, ಮುಖ ಕಾಣಿಸುವಂತೆ ಬಟ್ಟೆಯನ್ನು ಧರಿಸುವಂತಿಲ್ಲ, ತನ್ನ ಗಂಡ ಮತ್ತು ತನ್ನ ಕುಟುಂಬದವರನ್ನು ಬಿಟ್ಟು ಮತ್ತಾರನ್ನು ಕಣ್ಣೆತ್ತಿ ನೋಡುವಂತಿಲ್ಲ. ಇದೆಲ್ಲ ಕಾನೂನನ್ನ, ಇದೆಲ್ಲ ಇಸ್ಲಾಂನ ಕಾನೂನುಗಳಿವು. ಅಲ್ಲಿ ಹೆಣ್ಣಿಗೆ ಸ್ವಾತಂತ್ರ್ಯವೇ ಇಲ್ಲ, ಗೌರವ ಇಲ್ಲ, ಘನತೆ ಇಲ್ಲ. ಮನಸ್ಸಿಗೆ ಇಚ್ಛೆ ಬಂದಂತೆ ಹೆಣ್ಣು ಮಕ್ಕಳನ್ನು ಬಳಸ್ಕೊಳ್ತಾರೆ. ಇಲ್ಲಿ ಮತ್ತೆ ಭಾರತದಲ್ಲಿ ಹೇಳ್ತಾರೆ ನಿಂತ್ಕೊಂಡು ಕೆಲವು ಪ್ರಗತಿಪರ, ಸೋಕಾಲ್ಡ್ ಪ್ರಗತಿಪರ ಬುದ್ಧಿಜೀವಿಗಳು, ಇದ್ರ ವಿರುದ್ಧ ಧ್ವನಿ ಎತ್ತಕ್ಕಾಗೋದಿಲ್ಲ, ಮತ್ತೆ ಯಾವುದ್ಯಾವುದಕ್ಕೋ ಕ್ಯಾಂಡ್ಲ್ ಹಚ್ಕೊಂಡು ಬಂದ್ಬಿಡ್ತಾರೆ ಇಲ್ಲಿ. ಭಾರತ ಪುಣ್ಯಭೂಮಿ, ಭಾರತ ಪಿತೃಭೂಮಿ. ಈ ಭಾರತದಲ್ಲಿ ಆ ರೀತಿ ಏನಾದರೂ ಕಾನೂನು ತರ್ತೀವಿ ಅಂತ ಹೊರಟ್ರೆ ಇಲ್ಲಿ ನಾವು ನಮ್ಮ ಜೀವ ಬಿಡ್ತೀವಿ ಹೊರತು ಭಾರತವನ್ನು ಇಸ್ಲಾಂ ರಾಷ್ಟ್ರವಾಗಲಿಕ್ಕೆ ಬಿಡೋದಿಲ್ಲ. ಆದರೆ ಇವತ್ತು ನಮ್ಮ ನೆಲದಲ್ಲೇ ಹುಟ್ಟಿ ನಮ್ಮ ನೆಲವನ್ನೇ ದ್ವೇಷಿಸಿ ನಮ್ಮ ನೆಲದ ಅನ್ನವನ್ನೇ ತಿಂತಾ ಇರೋ ಅನೇಕರು ಇಸ್ಲಾಮನ್ನು ಓಲೈಕೆ ಮಾಡಿ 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 ನನ್ನ ಭಾರತವನ್ನು ಕೂಡ ಆ ದಿಕ್ಕಿಗೆ ಕರ್ಕೊಂಡೋಗುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಪುರುಷರು ದಾಡಿ ಬಿಡೋಂಗಿಲ್ಲ, ಇದು ಕಾನೂನು. ಇವತ್ತು ಹಿಂದೂಗಳು ಮೆಟ್ಟಿದ ಭೂಮಿ, ಇವತ್ತು ಅಂತಹ ಭೂಮಿಯಲ್ಲಿ ಇಸ್ಲಾಂ ಆಡಳಿತ, ಇಸ್ಲಾಂನ ಆಡಳಿತದಲ್ಲಿ ಶರಿಯತ್ನ ಕಾನೂನು, ಅಲ್ಲಿರ್ತಕ್ಕಂಥ ಆ ಅಫ್ಘಾನಿಸ್ತಾನದ ನಾಗರಿಕರು, ಆ ಹೆಣ್ಣು ಮಕ್ಕಳು ಅದೆಷ್ಟು ನೋವು ಅನುಭವಿಸ್ತಾ ಇದ್ದಾರೋ. ತೆಳು ಬಟ್ಟೆ ಹಾಕೋಂಗಿಲ್ಲ, ಬಿಗಿಯಾದ ಬಟ್ಟೆ ಹಾಕೋಂಗಿಲ್ಲ, ಮುಖ ಕಾಣಿಸುವಂಗೆ ಬಟ್ಟೆ ಹಾಕಂಗಿಲ್ಲ, ಪ ಬೇರೆ ಯಾವುದೇ ಪುರುಷನ ಮುಖ ನೋಡೋಂಗಿಲ್ಲ, ಯಾರಾದರೂ ಯಾರದೇ ಬೇರೆ ಗಂಡನ್ ಬಿಟ್ಟು ಬೇರೆ ಯಾರ ಹತ್ರ ಹೆಲ್ಪ್ ಕೇಳಂಗಿಲ್ಲ, ಡ್ರಾಪ್ ಕೇಳಂಗಿಲ್ಲ, ಪುರುಷರು ಗಾಡಿ ದಾಡಿ ಕಟ್ ಮಾಡೋಂಗಿಲ್ಲ. ಇವೆಲ್ಲ ಕಾನೂನುಗಳು. ಇದನ್ನು ಏನಾದರೂ ಮೀರಿದ್ರೆ ಅಫ್ಘಾನಿಸ್ತಾನದಲ್ಲಿ ಅವ್ರ ಆಸ್ತಿನ ಜಪ್ತು ಮಾಡ್ಕೊಳ್ತಾರೆ, ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ತಾರೆ. ಆದರೆ ಇಲ್ಲಿ ಭಾರತದಲ್ಲಿರ್ತಕ್ಕಂಥ ಮುಸ್ಲಿಂ ಮಹಿಳೆಯರು ಮತ್ತೆ ಭಾರತವನ್ನೇ ದ್ವೇಷಿಸ್ತಾರೆ. ನಾನು ಅವ್ರಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ, ಇವತ್ತು ನೀವು ಇಲ್ಲಿ ಸ್ವತಂತ್ರವಾಗಿ ನೀವೇನಾದರೂ ಇಲ್ಲಿ ಬದುಕ್ತಿದ್ದೀರಿ ಅಂತ ಅಂದರೆ ಅದಕ್ಕೆ ಕಾರಣ ಭಾರತ, ಭಾರತದ ಸಂವಿಧಾನ. ಇಲ್ಲ ಅಂದಿದ್ರೆ ಬೇರೆ ಯಾವುದಾದ್ರೂ ಇಸ್ಲಾಂ ರಾಷ್ಟ್ರದಲ್ಲಿ ಇದ್ದಿದ್ರೆ ನೀವು ಮುಖ ಮುಚ್ಕೊಂಡು ನೀವು ಕೂಡ ಯಾರನ್ನು ಮಾತಾಡಿಸ್ದೆ, ಯಾರನ್ನು ಕಣ್ಣೆತ್ತಿ ನೋಡದೆ ಬದುಕಬೇಕಾಗಿತ್ತು. ಇವತ್ತು ಹಿಂದೂಗಳು ಜಾಗೃತರಾಗಲೇಬೇಕು, ಹಿಂದೂಗಳು ಎಚ್ಚೆತ್ಕೊಳ್ಬೇಕು. ಇಂತಹ ಮುಂದೆ ನಮ್ಮ ಭಾರತದಲ್ಲಿ ಇಂತಹ ಘಟನೆಗಳು ಘಟಿಸಬಾರ್ದು ಅನ್ನೋದಾದರೆ ಇವತ್ತಿನಿಂದಲೇ ನಾವು ಹಿಂದೂಗಳು ಜಾಗೃತರಾಗಬೇಕು. ನಮ್ಮ ಹೆಣ್ಣು ಮಕ್ಕಳಿಗೂ ಕೂಡ ಮುಖ ಮುಚ್ಚಿ ಓಡಾಡಿಸ್ಬಾರ್ದು ಅನ್ನೋದಾದರೆ, ನಮ್ಮ ಹೆಣ್ಣು ಮಕ್ಕಳಿಗೂ ಕೂಡ ಇಂಥ ಕಾನೂನುಗಳು ಬರಬಾರ್ದು ಅನ್ನೋದಾದರೆ ನಾವು ಜಾಗೃತರಾಗಬೇಕು, ನಾವು ಎಚ್ಚೆತ್ಕೊಳ್ಬೇಕು, ನಾವು ಹೋರಾಟವನ್ನು ಮಾಡಬೇಕು.
ಧನ್ಯವಾದಗಳು. ಜೈ ಹಿಂದ್, ಜೈ ಶ್ರೀರಾಮ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರೂ ಕೂಡ Adhva T ವಿಯನ್ನು ಬೆಂಬಲಿಸಿ. ನಿಮ್ಮೆಲ್ಲರ ಆಶಯದಂತೆ ಮತ್ತು ಹಿಂದೂ ಜನಜಾಗೃತಿಗಾಗಿಯೇ ಈ Adhva T V ಉಟ್ಕೊಂಡಿದೆ. ದಯವಿಟ್ಟು ನಿಮ್ಮೆಲ್ಲರ ಬೆಂಬಲ ಈ Adhva T V ಮೇಲಿರಲಿ. ಧನ್ಯವಾದಗಳು.